A1 KTV ವೀಕ್ಷಕರಿಗೆ ನಮಸ್ಕಾರಗಳು.
2, 3, 4, 5, 6, 7, 8, 9, 10, 1, 2, 3, 4.
ಬ್ರೂಸ್ ಲೀ ಕರಾಟೆ ಶಾಲೆಯ ಕ್ರೀಡಾಪಟು ಸಿಯಾನ್ ಜಾನ್ಗೆ ಬ್ಲಾಕ್ ಬೆಲ್ಟ್ ವಿತರಣೆ. ವಾರ್ತೆಗಳ ವಿವರ. ಕೋಲಾರ ನಗರದ ಪೇಟೆ ಚಾಮನಹಳ್ಳಿಯಲ್ಲಿರುವ ಖ್ಯಾತ ಚಲನಚಿತ್ರ ಮತ್ತು ಬ್ರೂಸ್ ಲೀ ಕರಾಟೆ ಶಾಲೆಯ ಮಾಸ್ಟರ್, ಅಂತಾರಾಷ್ಟ್ರೀಯ ಕರಾಟೆ ಕ್ರೀಡಾಪಟು ಶ್ರೀನಿವಾಸ್ರವರು ತಮ್ಮ ಕರಾಟೆ ಶಾಲೆಯ ವಿದ್ಯಾರ್ಥಿ ಸಿಯಾನ್ ಜಾನ್ ಕರಾಟೆ ಶೈಲಿಯಲ್ಲಿ ಅತ್ಯುತ್ತಮ ಶ್ರೇಣಿಯಾದ ಬ್ಲಾಕ್ ಬೆಲ್ಟ್ ಅನ್ನು ಗುರುವಾರ ಸಂಜೆ ವಿತರಣೆ ಮಾಡಿದರು. ಎ ಸಿಯಾನ್ ಜಾನ್ ಕೋಲಾರ ನಗರದ ಕೋಟೆ ಪ್ರದೇಶದ ನಿವಾಸಿಯಾಗಿದ್ದು, ಸೆಂಟ್ ಆನ್ಸ್ ಶಾಲೆಯ ಎರಡನೇ ತರಗತಿ ಓದುತ್ತಿದ್ದು, ತಂದೆ ಆದರ್ಶ ರೇವಂತ್, ತಾಯಿ ಲಿನೆರ್ಡ್ ದಂಪತಿಗಳ ಮೊದಲನೆಯ ಮಗಳಾಗಿದ್ದು, ನಗರದ ಹೆಸರುವಾಸಿಯಾದ ಕಣ್ಣನ್ ಆಟೋ ಕನ್ಸಲ್ಟೆನ್ಸಿ ಅವರ ಆರ್ ಜಾನ್ ಕಣ್ಣನ್ ರವರ ಮೊಮ್ಮಗಳು. 8 ವರ್ಷ ತುಂಬಿರುವ ಈ ಪುಟ್ಟ ಬಾಲಕಿ ಚಿಕ್ಕ ವಯಸ್ಸಿನಲ್ಲೇ ಬ್ಲಾಕ್ ಬೆಲ್ಟ್ ಪಡೆದಿರುವುದು ಹೆಮ್ಮೆಯ ವಿಷಯ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿರುವುದು ಹೆಚ್ಚಾಗಿದ್ದು, ತಮ್ಮ ಆತ್ಮರಕ್ಷಣೆ, ದೈಹಿಕ ರಕ್ಷಣೆ ಕಾಪಾಡಿಕೊಳ್ಳಲು ಕರಾಟೆ ಕಲಿತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಿ ಎಂದು ಮತ್ತು ಈ ಪುಟ್ಟ ಬಾಲಕಿ ಇನ್ನೂ ಹೆಚ್ಚು ಬ್ರೂಸ್ ಲೀ ಕರಾಟೆ ಶಾಲೆಯಲ್ಲಿ ತರಬೇತಿ ಪಡೆದು ಶಾಲೆಗೆ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರಾಟೆ ಪಂದ್ಯಗಳಲ್ಲಿ ಭಾಗವಹಿಸಿ ಗೆದ್ದು ಕೋಲಾರ ಜಿಲ್ಲೆಗೆ ಕೀರ್ತಿ ತರಲೆಂದು, ದೇವರು ಇವರಿಗೆ ಹೆಚ್ಚು ಆಶೀರ್ವಾದ ನೀಡಲಿ ಎಂದು ಕರಾಟೆ ಶ್ರೀನಿವಾಸ್ ಮತ್ತು ದೈಹಿಕ ಶಿಕ್ಷಣ ಸಂಯೋಜಕರಾದ ಸಂತೋಷ್ ಕುಮಾರ್ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸುಬ್ಬು, ಕರಾಟೆ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಪರ್ವೀಜ್ ಅಹಮದ್.
ವಿಶೇಷ ಏನಂದರೆ, ಇವತ್ತಿನ ದಿನ ಈ ಒಂದು ಸಿಯಾನ ಜಾನ್ ಇವತ್ತಿನ ನಾವು ಕರಾಟೆ ಶಾಲೆ ವತಿಯಿಂದ ಬ್ಲ್ಯಾಕ್ ಬೆಲ್ಟ್ ಕೊಡ್ತಾ ಇದ್ದೀವಿ. ಅದೇ ರೀತಿ ಸೀನಿಯರ್ ಮಾಸ್ಟರ್ಗಳಾದ ವಿಘ್ನೇಶ್ ಇದ್ದಾರೆ, ಉಮೇಶ್ ಇದ್ದಾರೆ, ಮತ್ತು ಜೀವಿತ್ ಇದ್ದಾರೆ. ಇವರು ಸುಮಾರು ಹಲವಾರು ವರ್ಷಗಳಿಂದ, ಸುಮಾರು 7-8 ವರ್ಷದಿಂದ ನಮ್ಮ ಹತ್ರ ತರಬೇತಿ ಪಡೀತಿದ್ದಾರೆ. ಮತ್ತು ಅದೇ ರೀತಿ ಉಮೇಶ್ ಅಂತೇಳಿ ಅವರು ಒಂದು 3 ವರ್ಷದಿಂದ ನಮ್ಮ ಹತ್ರ ತರಬೇತಿ ಪಡೀತಿದ್ದಾರೆ. ಸಿಯಾನಾ ಜೋನ್ ಅಂದ್ಬಿಟ್ಟು ಸುಮಾರು 1 ವರ್ಷ 2 ತಿಂಗಳು ಕಾಲದಿಂದ ಅವರು ತರಬೇತಿ ಪಡೆದು ಇವತ್ತು ಅವರಿಗೆ ನಾವು ಬ್ಲ್ಯಾಕ್ ಬೆಲ್ಟ್ ಕೊಡ್ತಾ ಇದ್ದೀವಿ. ಈ ಒಂದು ವಿಶೇಷತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you very much. Karate ಬಗ್ಗೆ ಒಂದೆರಡು ಮಾತಾಡ್ತಾರೆ ನಮ್ಮ ವಿಘ್ನೇಶು ಮತ್ತು ಎಲ್ಲ ಮಾತಾಡ್ತಾರೆ ಒಂದೊಂದು ಮಾತು, ಎರಡೆರಡು ಮಾತಲ್ಲಿ. ದಯವಿಟ್ಟು ಮುಗಿಸಿ ಸರ್.
ಅದು ಹಂಗೆ ಇರಲಿ, ಬೆಲ್ಟ್ ಹಂಗೆ ಇರಲಿ, ಆಮೇಲೆ ಬಿಚ್ಚಿ. ನಾನು ಕಟ್ಟಿದ ಮೇಲೆ ಅದು ಬಿಚ್ಚಿ. ಎಸ್, ಈಗ ತೆಗಿ.
See, show me what.
ನಮಸ್ಕಾರ. ನಮ್ಮ ಪೂಜ್ಯ ಗುರುಗಳಾದ ಕರಾಟೆ ಸೀನಣ್ಣವ್ರಿಗೆ ವಂದನೆಯನ್ನು ಹೇಳ್ತಾ ನನ್ನ ಮಾತನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದು ವರ್ಷ ಕರಾಟೆ ಸೀನಣ್ಣ ಹತ್ರ ಬ್ರೂಸ್ ಲೀ ಕರಾಟೆ ಶಾಲೆಯಲ್ಲಿ ಒಂದು ವರ್ಷ ಕೋಚಿಂಗನ್ನು ತರಬೇತಿಯನ್ನು ಪಡೆದು, ಸೊ ಕಾರಣಾಂತರಗಳಿಂದ ಓದೋದಕ್ಕೋಸ್ಕರ ಬೆಂಗಳೂರಿಗೆ ಹೊರಟೆ. ಸೊ ಈಗ ನಾನು ಕೆನರಾ ಬ್ಯಾಂಕಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆದರೂ ನಾನು ಈ ಕರಾಟೆಯನ್ನು ಬಿಡೋದಿಲ್ಲ. ಸೊ ಯಾಕಂದರೆ ಇದು ನಮ್ಮ ಜೀವನ ವೃತ್ತಿಯಾಗಿ ಅಳವಡಿಸ್ಕೊಳ್ಬೇಕು. ಸೊ ಇದೇ ರೀತಿ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರಾಟೆ ಶಾಲೆ.
ಎಲ್ಲರಿಗೂ ಈ ದಿನ ನಮ್ಮ ಬ್ರೂಸ್ ಲೀ ಕರಾಟೆ ಶಾಲೆಯ ಒಂದು ಉನ್ನತ ಒಂದು ವಿದ್ಯಾರ್ಥಿಗೆ ಬ್ಲ್ಯಾಕ್ ಬೆಲ್ಟನ್ನು ಎಕ್ಸಾಮಿನೇಷನ್ ಮಾಡಿ ಅವ್ರಿಗೆ ಕೊಡ್ತಿದ್ದೀವಿ. ಈ ಮೂಲಕ ಎಲ್ಲರಿಗೂ ತಿಳಿಯಪಡಿಸೋದೇನೆಂದರೆ, ನಮ್ಮ ಸೀನಣ್ಣವ್ರ ಶಾಲೆಯಲ್ಲಿ, ಅದು ನಮ್ಮ ಬ್ರೂಸ್ ಲೀ ಕರಾಟೆ ಶಾಲೆಯಲ್ಲಿ ಅರೌಂಡ್ ಒಂದು 2009 ಅಥವಾ 8 ಆ ಸಾಲಿನಿಂದ ಇಲ್ಲಿ ತನಕ ಒಂದು ಸತತ ಪ್ರಯತ್ನ ಕೋಲಾರಲ್ಲಿರುವಂಥ ಮಕ್ಕಳಿಗೆ ಕರಾಟೆ ಬಗ್ಗೆ ಅತ್ಯುನ್ನತವಾದ ಎಜುಕೇಷನ್ ಕೊಡಿಸುವಂಥದ್ದು, ಲೈಕ್ ಯಾವುದೇ ದಾರಿ ತಪ್ಪದೇ ಇರುವಂಥದ್ದು, ಲೈಕ್ ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಯಾವುದಕ್ಕೂ ಡೈವರ್ಟ್ ಆಗದೆ ಕರಾಟೆ ಬಗ್ಗೆ ಫೋಕಸ್ ಮಾಡಿ ಮಾರ್ಷಲ್ ಆರ್ಟ್ಸನ್ನು ಒಂದು ವಿದ್ಯೆ ಕಲಿಯೋದನ್ನು ನಮ್ಮ ಕೋಲಾರಲ್ಲಿ ನಮ್ಮ ಸೀನಣ್ಣನ ಕಡೆಯಿಂದ ಸ್ಟಾರ್ಟ್ ಆಗಿದ್ದು ನಮಗೆ ದೊಡ್ಡ ಹೆಲ್ಪ್ ಆಗಿದೆ. ನಾನು ಇಲ್ಲಿನ ಬ್ಲ್ಯಾಕ್ ಬೆಲ್ಟ್ ವಿದ್ಯಾರ್ಥಿನಿಯಾಗಿ ಆಗಿದ್ದೀನಿ. ಸೊ ಎಲ್ಲರಿಗೂ ನಾನು ಹೇಳೋವಂಥದ್ದು, just focus on martial arts. ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿನ ಕಲಿಯೋದ್ರಲ್ಲಿ ತಪ್ಪಿಲ್ಲ. You just come ahead and practice ಅಂತ ಹೇಳ್ತೀನಿ. Thank you.
ನಮಸ್ಕಾರಗಳು. ನಮ್ಮ ಕೋಲಾರದ ಬ್ರೂಸ್ ಲೀ ಕರಾಟೆ ಶಾಲೆಯ ಸಂಸ್ಥಾಪಕರಾದ ನಮ್ಮ ಚಿತ್ರನಟ ಕಲಾಕಾರರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವ್ರ ಬಳಿ ನಾವು ಕರಾಟೆ ತರಬೇತಿಯನ್ನು ಪಡಿತಾ ಇದ್ದೀವಿ ಸುಮಾರು 4-5 ವರ್ಷಗಳಿಂದ. ಇಲ್ಲಿ ಕಲಿತು ಹೋಗಿರ್ತಕ್ಕಂಥ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಸಹ ಗಳಿಸಿದ್ದಾರೆ. ಇಲ್ಲಿ ಕಲಿತು ಹೋಗಿರ್ತಕ್ಕಂಥ ಮಾಸ್ಟರ್ಗಳು ಹಲವಾರು ಜನ ಮಾಸ್ಟರ್ಗಳು ಕೂಡ ಆಗಿದ್ದಾರೆ. ಒಂದು ಗರ್ಲ್ಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಎಲ್ಲರೂ ಒಂದು ಕರಾಟೆ ಮಾಸ್ಟರ್ಗಳಾಗಿದ್ದಾರೆ. ಉನ್ನತ ತರಬೇತಿ ಅಂತ ಪಡೀತಾ ಇರ್ತಕ್ಕಂಥ ಸ್ಟೂಡೆಂಟ್ಸು ಯಾರು ಇದ್ದಾರೆ ಅಂದರೆ ಕರಾಟೆ ಶ್ರೀನಿವಾಸ್ ಸರ್ ಆದಂಥ ಅವ್ರ ಮುಖಾಂತರ ಅವ್ರು ಕೊಡ್ತಾ ಇರ್ತಕ್ಕಂಥ ತರಬೇತಿಯಿಂದ ಅದಾಗಿರುತ್ತೆ. ಹಲವಾರು ಮಕ್ಕಳಿಗೆ ಹೆಲ್ಪ್ ಆಗ್ತಾ ಇದೆ. ಅದೇ ರೀತಿ ಇದನ್ನ ಹಿಂಗೆ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಕೊಡ್ತಾ ಇದ್ದೀನಿ.
ಈಗ ನಾವು ಬಂದಿರೋ ಉದ್ದೇಶ ಎಂದರೆ, ನನ್ನ ಮೊಮ್ಮಗಳಾದ ಸಿಯಾನಾ ಜಾನ್ ಅವರಿಗೆ ಸೀನಣ್ಣನವರ ತರಬೇತಿಯಿಂದ ಕರಾಟೆ ಬೆಲ್ಟನ್ನು, ಬ್ಲ್ಯಾಕ್ ಬೆಲ್ಟನ್ನು ಇವಾಗ ವಿತರಿಸ್ತಾ ಇದ್ದಾರೆ. ಈಗ ಇದರ ಉದ್ದೇಶ ಏನಂದರೆ, ಯಾವುದೇ ಚಿಕ್ಕ ಮಗು ಇವರ ಹತ್ರ ಹೋದರೂ ಶ್ರದ್ಧೆಯಿಂದ ತಮಗೆ ಕಲ್ತಿರುವ ವಿದ್ಯೆಯನ್ನು ಅವರಿಗೆ ಉಚಿತವಾಗಿಯೂ ಸಹ ಅನುಭವದಿಂದ ಎಲ್ಲ ವಿದ್ಯೆಯನ್ನು, ಸಕಲದ ವಿದ್ಯೆಯನ್ನು ಕಲಿಸಿಕೊಡ್ತಾರೆ. ಮಚ್ಚು ಮರೆ ಇಲ್ಲ. ಇಂತಹ ಗುರುಗಳು ನನ್ನ ಮೊಮ್ಮಗಳಿಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳಲು ಬಯಸ್ತಾ ಇದ್ದೇನೆ. Thank you.
ನಮಸ್ಕಾರ. ಏನಿವತ್ತು ಕೋಲಾರದ ಬ್ರೂಸ್ ಲೀ ಕರಾಟೆ ಶಾಲೆ ಇಲ್ಲಿ ಕಲಿತಾ ಇರ್ತಕ್ಕಂಥ ಒಂದು 8 ವರ್ಷದ ಹೆಣ್ಣು ಮಗು ಏನೋ ಒಂದು ಇವತ್ತು ಬ್ಲಾಕ್ ಬೆಲ್ಟ್ ವಿತರಣೆ ಮಾಡ್ತಾ ಇದ್ದಾರೆ.
5 ನಿಮಿಷ.
ನಾವು ಇಲ್ಲಿ ಕರಾಟೆ ಕಲ್ತಂಥ ಒಂದು ವಿದ್ಯಾರ್ಥಿಗಳೇ, ಕೋಲಾರದಲ್ಲಿ ಪ್ರಥಮವಾಗಿ ಏನೋ ಒಂದು ಮಕ್ಕಳಿಗೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಬೇಕು, ಹೆಣ್ಣು ಮಕ್ಕಳು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಬೇಕು ಅಂತ ಏನೋ ಒಂದು ಕರಾಟೆ ಸೀನಣ್ಣವರು ಕರಾಟೆ ಶಾಲೆಯನ್ನು ಸ್ಥಾಪನೆ ಮಾಡಿದ್ರು. ಕರಾಟೆ ಅಂದ್ರೇ ಸೀನಣ್ಣ ಅವರು ಅಂದ್ಬಿಟ್ಟು ಏನೋ ಒಂದು ಕೋಲಾರಲ್ಲೆಲ್ಲ ಫೇಮಸ್ಸು. ಇವತ್ತಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ನಮ್ಮನ್ನು ನಾವು ರಕ್ಷಣೆ ಮಾಡಬೇಕಂದ್ರೆ ಕರಾಟೆ ಅವಶ್ಯಕವಾಗಿ ಕಲೀಲೇಬೇಕು. ಎಲ್ಲ ಮಕ್ಕಳು ಅಷ್ಟೇ ಒಂದು ಕರಾಟೆ ಅನ್ನೋ ಒಂದು ಅತ್ಯುತ್ತಮವಾದ ಕಲೆಯನ್ನು ಕಲಿತು ತಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಏನೋ ಒಂದು ಮುಂಚೂಣಿಯಲ್ಲಿ ಇರಬೇಕು ಅಂತ ಹೇಳ್ತಾ ನಾನೊಂದು ಈ ಮಾತನ್ನ ಒಂದು ಮಗುಗೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಕರಾಟೆಯನ್ನು ಕಲಿತು ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಳ್ಳೆ ನಮ್ಮ ಕೋಲಾರ್ಗೆ ಕೀರ್ತಿ ತರುವಂಥ ಮಗು ಆಗಬೇಕು ಅಂತ ಆಶಿಸ್ತೀನಿ.
ಸಂತೋಷ ಅಂತ ಹಳೆ ಗುರುಗಳು, ಪಿ ಮಾಸ್ಟ್ರು, ದಯವಿಟ್ಟು ಅವರೊಂದು ಎರಡು ಮಾತು ಹೇಳ್ಬೇಕಂತ ತಮ್ಮಲ್ಲಿ ಮನವಿ ನಮ್ಮ ಬ್ರೂಸ್ಲಿ ಕರಾಟೆ ಶಾಲೆ.
ಆತ್ಮೀಯ ಕ್ರೀಡಾಪಟುಗಳೇ, ಕುಸ್ತಿಪಟುಗಳೇ, ತಾವುಗಳು ಬಹಳ ಅದೃಷ್ಟವಂತರು. ಯಾಕೆಂದರೆ ಕೋಲಾರ ನಗರದಲ್ಲಿ ಇಂಥ ಒಬ್ಬ ಗುರುಗಳನ್ನ ಕರಾಟೆಗಳು ಪಡೆದಿರ್ತಕ್ಕಂಥದ್ದು ನೀವು ನಿಜಕ್ಕೂ ಹೆಮ್ಮೆಯ ವಿಷಯ. ನಾನು ಈಗತ್ತು ನೋಡ್ತಾ ಇಲ್ಲ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಶ್ರೀನಿವಾಸ್ ಯಾವಾಗ ನೋಡಿದ್ರು ಮಕ್ಕಳ ಜೊತೆಗೆ ಇರ್ತಾರೆ, ಮಕ್ಕಳಿಗೆ ಬೇಕಾದ ಒಳ್ಳೆ ರೀತಿಯ ಪ್ರೋತ್ಸಾಹ ನೀಡ್ತಾರೆ. ಅವ್ರ ಕೈಯಿಂದ ದುಡ್ಡು ಖರ್ಚಾಕಿ ಎಷ್ಟೋ ಸತಿ ಆಟಗಳಿಗೆ ಪಾಠ ಕರ್ಕೊಂಡು ಹೋಗಿದೆ, ಪಂದ್ಯಗಳಿಗೆ. ಇಂತಹ ಒಂದು ಗುರುಗಳು ಸಿಕ್ಕಿರೋದು ನಿಮ್ಮೆಲ್ಲರಿಗೂ ಅದೃಷ್ಟ. ಮುಂದಕ್ಕೂ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ, ದೇವರು ಕಾಪಾಡಲಿ. ಈ ಪುಟ್ಟ ಮಕ್ಕಳು ಕೂಡ ಇನ್ನೂ ಹೆಚ್ಚಾಗಿ ಬೆಳೆದು ನಮ್ಮ ಕೋಲಾರ ನಗರಕ್ಕೆ ಕೀರ್ತಿ ತರಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you.